ನಮಸ್ಕಾರ ವೀಕ್ಷಕರೇ, ಮತ್ತೊಬ್ಬರು ರಾಜಶೇಖರ್ ಅಂತೇಳಿ ನಮ್ಮ ಗೋವಿಂದಣ್ಣವರು. ಸೊ ಅವರು ದೇವಸ್ಥಾನದಲ್ಲಿ ಹೋಗಿ ಅವ್ರಿಗೂ ಒಂದಷ್ಟು ಒಳ್ಳೇದಾಗೈತೆ. ನಾವು ಮಾತಾಡೋಕ್ಕೆ ಅವ್ರ ಪರವಾಗಿ ಮಾತಾಡೋದು ಅಂದರೆ ಅವರಿಂದ ಒಳ್ಳೇದಾಗೈತೆ, ಹಾಗಾಗಿ ಧೈರ್ಯವಾಗಿ ನಾನು ಇದನ್ನು ಮಾತಾಡ್ತೀನಿ, ಇದು ಜನಕ್ಕೆ ರೀಚ್ ಆಗಲಿ ಅಂತೇಳಿ ಕುತ್ಕೊಂಡವ್ರೆ. ಸರ್, ಮೊದಲಾಗಿ ನೀವೇನು ತೊಂದರೆಯಲ್ಲಿದ್ರಿ ಅವ್ರ ಹತ್ರ ಹೋದಾಗ?
ನಾವೇನು ತೊಂದರೆ ಅಂತೇನು ಹೋಗಿಲ್ಲ.
ಹ್ಞೂ
ಬೋರು ಪಾರು ಹಾಕ್ಸ್ಕೊಂಡದ್ದು ಭಾರಿ ಜನಕ್ಕೆ, ಅಕ್ಕಪಕ್ಕ ಜನಕ್ಕೆ ಬೋರ್ಗಳು ಹಾಕ್ಸ್ಕೊಟ್ಟವ್ರೆ.
ಹ್ಞೂ
ಅಷ್ಟು ಪಾಯಿಂಟ್ ಪಾಯಿಂಟ್ ಮಾಡಿ ಚೆನ್ನಾಗಾಗಿದೆ, ಬೋರ್ ನೀರು ಸಿಕ್ಕಿವೆ.
ಹ್ಞೂ
ಅಷ್ಟು ಹೇಳೋಕ್ಕೆ ನಾವು ಇಷ್ಟಪಡ್ತೀವಿ.
ಎಷ್ಟು ಬೋರ್ ಹಾಕ್ಸಿದ್ರಿ ಮೊದಲು?
ಮೊದಲು ನಾವು ಹಾಕ್ಸಿಲ್ಲ, ಬೇರೆಯವ್ರಿಗೆ ಹಾಕ್ಸಿರಿವಿ, ಪಾಯಿಂಟ್ ಮಾಡ್ಯವರೆಲ್ಲ ನೋಡಿದೀವಲ್ಲ, ನೀರು ಪಾರು ಚೆನ್ನಾಗಿ ಸಿಕ್ಕಿವೆ.
ಹ್ಞೂ ಅಲ್ಲ, ನಿಮಗೆ ಫಸ್ಟು ವ್ಯವಸಾಯ ಮಾಡ್ಯಾರಾ?
ಹ್ಞೂ, ವ್ಯವಸಾಯನೇ ಇವತ್ತು.
ನಿಮ್ಮ ಬೋರ್ವೆಲ್ಗಳು ನೀವು ಮೊದಲು ಹಾಕ್ಸಿದ್ರಾ?
ಹ್ಞೂ, ನೀರು ಸಿಕ್ಕಿವೆ ಅಷ್ಟು.
ನೀರುಗಳು ಸಿಕ್ಕಿದ್ವಾ? ಮತ್ತೆ ಯಾಕೆ ಮತ್ತೆ ಬೋರ್ ಹಾಕ್ಸಿದ್ರಿ?
ಮೊದಲು ಇನ್ನೂ ಬೇರೆ ತೋಟಕ್ಕೆಲ್ಲ ಬೇಕಾಯ್ತಲ್ಲ, ಬೇರೆ ನಮ್ಗೆ ಯಾರಿಗ ಬೇಕು ಅಂದರಿಗೆ ಬೋರು ಪಾರು ಬೇಕು.
ಹಾಂ ಹ್ಞೂ ಎಷ್ಟು ಅಡಿನಲ್ಲಿ ಪಾಯಿಂಟ್ ಕೊಟ್ಟರು
ಪಾಯಿಂಟು ಒಂದು ಏಳ್ನೂರು ಅಡಿ, ಎಂಟುನೂರು ಅಡಿ, ಸಾವಿರ ಅಡಿ, ಮೂರು ಇಂಚು.
ನೀರು? ಎಷ್ಟು ಇಂಚು ನೀರು ಸಿಕ್ಕಿದೆ? ಮೂರು ಇಂಚು.
ಹ್ಞೂ,
ಸೊ ಏಳ್ನೂರು ಅಡಿನಲ್ಲಿ ಮೂರು ಇಂಚು ನೀರು.
ಮೂರು ಇಂಚು, ಎಂಟುನೂರು ಅಡಿ, ಹಿಂಗೆ ಸ್ವಲ್ಪ ಆ ಡೀಪ್ ಇದ್ದಂಗೆ
ಸೂಪರ್ ಸೂಪರ್. ಹಾಂ ಹಾಂ ಸೊ ಆ ಸುತ್ತಮುತ್ತ ಏರಿಯಾಗಳಲ್ಲಿ ನೀರುಗಳು ಅಂದರೆ ನೀವು ಇದಕ್ಕೆ ಮೊದಲು ಯಾರಾದರೂ ಬೇರೆಯವರು ಹಾಕ್ಸಿ ಆ ಜಾಗಗಳಲ್ಲಿ ಫೇಲ್ಯೂರ್ಗಳಾಗಿ ಹಾಂ ನಿಮಗೆ ಮಾಡಿಕೊಟ್ಟಿದ್ರಲ್ಲಿ ನೀರು ಸಿಕ್ಕಿದೆ.
ಪರವಾಗಿಲ್ಲ. ಇಲ್ಲ, ಬ್ಯಾರೆ ಯಾರ್ಯಾರು ಹಾಕ್ಸಿರೋರು ಏನೋ ಗೊತ್ತಿಲ್ಲ, ಇವ್ರು ಮಾಡಿರೋವು ಹಾಂ ನೀರು ಸಿಕ್ಕೇವೆ ಅಷ್ಟೇ
ಹ್ಞೂ ಹ್ಞೂ ಸೊ ಅದೊಂದು ಕು ವಿಚಾರ ಹೇಳೋದಿತ್ತು.
ಹೇಳಕ್ಕೆ ಇಷ್ಟಪಡ್ತೀನಿ.
ಸೊ ಅವ್ರ ಬಗ್ಗೆ ನಿಮ್ಮ ಅಕ್ಕಪಕ್ಕ ಜನಗಳು ನಿಮ್ಮ ನೀವು ಯಾವ ಥರ ಮಾತಾಡ್ತಾರೆ?
ಪರವಾಗಿಲ್ಲ, ಅಭಿಮಾನ ಐತೆ, ಚೆನ್ನಾಗಿ ಹೋಗ್ತಾರೆ ಜನ ಎಲ್ಲನ, ಚೆನ್ನಾಗಿ ಜನ ಬರ್ತಾರೆ, ನಾವು ನೋಡ್ತಾ ಇರ್ತೀವಲ್ಲ, ಅದಕ್ಕೆ ಹೇಳಕ್ಕೆ ಇಷ್ಟಪಡ್ತೀವಿ.
ಹ್ಞೂ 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 ಸೊ ಅವ್ರ ಪರವಾಗಿ ನೀವು ಇವ್ರ ಹತ್ರ ಕೆಲಸ ಆಗುತ್ತೆ ಅಂತ ಹೇಳ್ತೀರ.
ಆಗುತ್ತೆ ಅನ್ನೋದು ಭರವಸೆ ಐತಿ.
ಬರೀ ಬೋರ್ವೆಲ್ ಒಂದೇ ಮಾಡ್ತಾರಾ, ಇನ್ನೇನು ಮಾಡ್ತಾರೆ?
ಏನು ಬೇಕಾದರೂ ಅವ್ರು ಕೆಲಸ ಮಾಡ್ತಾರೆ, ನಮಗೆ ಮಾತ್ರ ಬೋರ್ವೆಲ್ದೇ ನಾವು ಹೇಳಿರೋದು ಅಷ್ಟು.
ಬೋರ್ವೆಲ್ ಒಂದು ಹಾಕ್ಸ್ಕೊಂಡು ಸಕ್ಸಸ್ ಮಾಡ್ಕೊಂಡಿದ್ದಾರೆ, ಮೂರು ಇಂಚ್ ನೀರು ಸಿಕ್ಕಿದೆ.
ಸರ್ ಸರ್ ಆಯ್ತು ಆಯ್ತು.
ಸೊ ವ್ಯವಸಾಯ ಮಾಡ್ತಾರೆ. ಏನು ಬೆಳೆ ಇಟ್ಟಿದ್ದೀರಾ?
ಅಡಿಕೆ, ತೆಂಗು
ಅಡಿಕೆ, ತೆಂಗು. ಎಷ್ಟು ಎಕರೆ ಜಾಗ?
ಒಂದು ಮೂರು ಎಕರೆ.
ಮೂರು ಎಕರೆನಾ? ಹ್ಞೂ ಹ್ಞೂ ಸೊ ಈಗ ನಿಮ್ಮ ಸುತ್ತಮುತ್ತ ನೀವು ನೋಡ್ದಂಗೆ ಬೋರ್ವೆಲ್ಗಳು ಸುಮಾರು ದೂರ ಪರ ಹೋಗಿ ಅವರು ಪಾಯಿಂಟ್ ಕೊಟ್ಟವ್ರೆ,
ಹ್ಞೂ, ದೂರ ಇಲ್ಲೆಲ್ಲ ಬೆಂಗಳೂರು ಸುತ್ತೆಲ್ಲ ಸಿಕ್ಕಾಪಟ್ಟೆ ಮಾಡ್ಯವರಲ್ಲ, ಮಸ್ತ ನೀರು ಸಿಕ್ಕೇವಲ್ಲ.
ಮಾಡಿದ್ದಾರೆ, ಸಿಕ್ಕಿದ್ದಾವೆ.
ಹಾಂ,
ಸೊ ನಿಮ್ಮ ಸುತ್ತಮುತ್ತ ಜನಗಳು ಇವಾಗ ಬೋರ್ವೆಲ್ ಪಾಯಿಂಟ್ಗಳನ್ನ ಹುಡುಕ್ಬೇಕಂದ್ರೆ ಇವ್ರನ್ನೇ ಕರೀತಾರ?
ಇವ್ರನ್ನೇ ಕರೀತಾರೆ.
ಸೊ ಬಂದಿದ್ದ ಪಾಯಿಂಟ್ಗಳೆಲ್ಲ ಕರೆಕ್ಟಾಗಿ ನೀರು ಸಿಕ್ಕಿವೆ.
ಹಾಂ, ಕರೆಕ್ಟಾಗಿ ಕರೆಕ್ಟಾಗಿ ಆಗಿದೆ.
ಹ್ಞೂ ಹ್ಞೂ ಸೊ ಇದೊಂದು ಒಳ್ಳೆ ವಿಚಾರ.
ಆಯ್ತು.
ಮ್ಯಾಕ್ಸಿಮಮ್ ಈಗ ಫೇಲ್ಯೂರ್ಗಳಾಗಬೇಕಂದ್ರೆ ನಿಮ್ಮೂರ ಸುತ್ತಮುತ್ತ ಎಷ್ಟು ಡೀಪ್ ಹೋಗಿ ಅಂದರೆ ಇವ್ರ ಪಾಯಿಂಟ್ ಅಂತ ಅನ್ಕೋಬೇಡಿ, ನಿಮ್ಮ ಸುತ್ತಮುತ್ತ ಯಾರೇ ಪಾಯಿಂಟ್ ಕೊಟ್ಟರು ನೀರು ಸಿಗ್ತಾವ?
ಯಾವುದೋ ಒಂದು ಫೇಲ್ ಆಗಿರ್ತೈತೆ, ಆಗಲ್ಲ ಅಂತ ಏನಿರಲ್ಲ, ಸಿಕ್ಕೇವೆ.
ಯಾರೇ ಪಾಯಿಂಟ್ ಕೊಟ್ಟರು ನೀರು ಸಿಕ್ಕಲ್ಲ.
ಯಾರು ಎಲ್ಲರಿಗೂ ಸಿಕ್ಕಲ್ಲ, ಫೇಲ್ ಆದ ಫೇಲ್ ಆಗ್ಯಾವೆ.
ಹ್ಞೂ
ಇವರಿಂದ ಸ್ವಲ್ಪ ಪರ್ವ ಜನಕ್ಕೆ ಆಗಿ ಅನುಕೂಲ ಆಗಿದೆ.
ಎಷ್ಟಡಿ ಗಂಟೆ ಓಡುತ್ತೆ ನಿಮ್ಮೂರಲ್ಲಿ?
ಒಂದು ಎಂಟುನೂರು ಅಡಿ, ಸಾವಿರ ಅಡಿ.
ಸಾವಿರ ಅಡಿ ಗಂಟೆ ಓಡುತ್ತೆ.
ಹ್ಞೂ,
ಸೂಪರ್, ಒಳ್ಳೇದು. ಒಂದು ನೀರುಗಳು ಸಮಸ್ಯೆಗೆ ಸಂಬಂಧಪಟ್ಟಂತೆ.
ಹಾಂ, ಆಯ್ತು.
ಓಕೆ, ನಿಮಗೆ ಒಂದು ತೋಟ ಮಾಡೋ ರೈತರು ನೀವು.
ಹ್ಞೂ, ಆಯ್ತು.
ಓಕೆ, ಒಳ್ಳೇದಾಗಲಿ. ನಮಸ್ಕಾರ. ಅಂದರೆ ಈಗ ಸುಮಾರು ಅಂದರೆ ನೀರುಗಳದ್ದು ಆಯಿತು, ಆಸ್ಪತ್ರೆದು ಒಂದು ಕೇಸು ಲಾಸ್ಟ್ ಎಪಿಸೋಡಲ್ಲಿ ಮಾತಾಡಿದ್ರಿ. ಬೇರೆ ಬೇರೆ ಕೇಸುಗಳು ನಿಮ್ಮ ಹತ್ರ ಬರ್ತಾನೆ ಇದ್ದಾವೆ. ನಿಮಗೆ ಯಾವ ಕೇಸು ಒಂದು ಸ್ವಲ್ಪ ಟಫು, ನಿಮ್ಮ ಕೈಯಲ್ಲಿ ಆಗಲ್ಲ ಮಾಡೋಕ್ಕೆ, ಚಾಲೆಂಜ್ ಅನ್ನೋ ಥರ ನಿಮ್ಗನ್ಸಿದ್ದು?
ನಮಸ್ತೆ ವೀಕ್ಷಕರೇ, ನಮಸ್ತೆ ಅಣ್ಣ.
ಇದರಲ್ಲಿ ನನ್ನ ಕೈಲಿ ಆಗದಂಥದ್ದು ನಾನು ಎಲ್ಲದೂ ಆಗಲ್ಲ ಅಂತ ಹೇಳ್ಬೋದು.
ಹಾಂ.
ದೈವಕ್ಕೆ ಏನೈತೆ ಅದನ್ನು ಅವ್ರು ಸಪೋರ್ಟ್ ತಗೊಂತೀನಿ.
ಹ್ಞೂ ಹ್ಞೂ ಹ್ಞೂ
ಅವ್ರು ಸಪೋರ್ಟ್ ತಗೊಂಡು ಏನೈತೆ ಇವು ಈ ಡಾಕ್ಟ್ರ್ ಕಡೆಯಿಂದ ಏನಾಗುತ್ತೆ ಅಂಥ ಪೇಷಂಟ್ಗಳನ್ನ ಆಸ್ಪತ್ರೆ ಕಡೆಗೆ ಬಿಟ್ಬಿಡ್ತೀವಿ ನಾವು.
ಹ್ಞೂ ಹ್ಞೂ
ಇದನ್ನು ಸುಮ್ಮನೆ ಏನಕ್ಕೆ ಇದನ್ನು ಆಸ್ಪತ್ರೆಗಳ ಕಾಯಿಲೆ, ಇದು ಆಸ್ಪತ್ರೆಗೆ ಹೋಗ್ರಿ ನ ಸರಿ ಆಗುತ್ತೆ ಕಣಪ್ಪ ಅಂತೀವಿ.
ಹ್ಞೂ ಹ್ಞೂ ಹ್ಞೂ
ಆಸ್ಪತ್ರೆ ಅಲ್ಲಿ ಹೋದ್ರೂ ಸರಿಯಾಗಿಲ್ಲ ಅಂತಂದಾಗ ತಿರುಗಿ ನಾವು ಅಮ್ಮರ ಕಡೆಯಿಂದ ಒಂದು ಸ್ಕ್ಯಾನ್ ಮಾಡ್ತೀವಿ.
ಓಕೆ.
ಆವಾಗ ಏನಾಗುತ್ತೆ, ಅಮ್ಮ ಏನೈತೆ ದೃಷ್ಟಿ ಬಿಟ್ಟು ನೋಡಿದಾಗ ಆ ದೇಹದೊಳಗೆ ಏನೈತೆ ಎಲ್ಲ ಪ್ರತಿ ಅಂಗನೂ ಚೆಕ್ ಮಾಡುತ್ತೆ.
ಹ್ಞೂ
ಆ ಚೆಕ್ ಮಾಡಿದಾಗ ಏನೈತೆ ಯಾವುದೋ ಪಾರ್ಟ್ಸ್ಗೆ ಒಂದು ಸ್ವಲ್ಪ ಸಮಸ್ಯೆ ಉದ್ಭವಿಸೈತಿ, ಹಾಂ ಇದಕ್ಕೆ ಈ ಥರ ಪ್ರಾಬ್ಲಮ್ ಆಗಿದೆ, ಆ ಪ್ರಾಬ್ಲಮ್ಗೆ ಇಂಥದ್ದು ಮಾಡಿದರೆ ಸರಿಯಾಗುತ್ತೆ ಅಂದಾಗ ಅದಕ್ಕೆ ಒಂದು ಕಟ್ಟುಗಳು ಹೇಳುತ್ತೆ.
ಹ್ಞೂ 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 ಓಕೆ.
ಆ ಕಟ್ಟನ್ನು ಹೇಳಿದಾಗ ಆ ಕಟ್ಟಿಗೆ ಏನೈತೆ ನಾನು ಪರಿಹಾರ ಮಾಡ್ಕೊತೀನಿ.
ಹ್ಞೂ ಹ್ಞೂ
ಅದು ಒಂದು ಚೌಡಿ ಕಟ್ಟೆ ಆಗಿರ್ಬೋದು.
ಹ್ಞೂ
ಇದರಲ್ಲಿ ಸುಮಾರು ಕಟ್ಟುಗಳು ಅವೆಣ.
ಹ್ಞೂ
ಶಬೆ ಕಟ್ಟನ್ನು ಕಟ್ಬೋದು, ಶಬೆಗಳ್ನ ಊರನ್ನ ಕಟ್ಬೋದು, ಗ್ರಾಮ ಕಟ್ಟು ಅಂತೇಳಿ.
ಹ್ಞೂ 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 ಹ್ಞೂ
ಆಮೇಲೆ ವಾಕ್ ಕಂಬ ವಾಕ್ಸ್ತಂಭನ ಅಂತ ಹೇಳ್ಬಿಟ್ಟು ವಾಕ್ ನಮ್ಮ ಮನಸ್ಸನ್ನ ಕಟ್ ದಿಕ್ಕು ಕಟ್ಬೋದು.
ಹ್ಞೂ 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 ಹ್ಞೂ
ಆಮೇಲೆ ಮನೆ ದಿಕ್ಕು ಕಟ್ಬೋದು. ಇದನ್ನೇನೈತೆ ಊರು ಕಟ್ಟು ಅನ್ನತಕ್ಕದ್ದೇನೈತೆ ಊರು ಗ್ರಾಮ ಕಟ್ಟು, ಮತ್ತೇನೈತೆ ಶಬೆ ಕಟ್ಟು. ಶಬೆ ಅಂದರೆ ಒಂದು ಮೀಟಿಂಗ್ ಮಾಡ್ತಿರ್ತೀವಿ, ಆ ಶಬೆನೂ ಕಟ್ಟಾಗುತ್ತೆ.
ಹ್ಞೂ ಹೌದು.
ಮತ್ತೇನಂತ ಗ್ರಾಮಗಳು ಕಟ್ಟಾಗ್ತವೆ. ಅಂಥದ್ರಾಗ ಒಂದೊಂದು ಒಂದು ದೇವಾಲಯ ದೇವ್ರುಗಳು ಕಟ್ಟಾಗುತ್ತೆ, ನಮಗೆ ರಕ್ಷಣೆ ಮಾಡ್ತಾರೆ ಅದು.
ಹ್ಞೂ ಹ್ಞೂ
ಏನೈತೆ ಯಾರಿಗೆ ಒಬ್ಬ ವಾಮಾಚಾರದ ಪ್ರಯುಕ್ತದಲ್ಲಿ ಇದರಲ್ಲಿ ಏನು ಮಾಡ್ತಾರೆ, ಮನೆ ದೇವ್ರನ್ನ ಕಟ್ ಮಾಡ್ತಾರಣ್ಣ ಫಸ್ಟ್.
ಹ್ಞೂ ಹ್ಞೂ
ಅವ್ನಿಗೆ ಯಾವ ದೇವರು ರಕ್ಷಣೆಗೈತೆ, ಯಾರು ಅವ್ನಿಗೆ ರಕ್ಷಣೆ ಆಗ್ತಾ ಇರ್ತೈತೆ ಆ ದೇವ್ರನ್ನ ಕಟ್ ಮಾಡ್ತಾರೆ.
ಹ್ಞೂ
ಆ ದೇವರಿಂದ ಏನೈತೆ ಕಟ್ ಮಾಡಿದ ನಂತರನ ಇದರಲ್ಲಿ ಇವನಿಗೆ ತೊಂದರೆ ಕೊಡೋಕೆ ಅವಾಗ ಸ್ಟಾರ್ಟ್ ಮಾಡ್ತಾರೆ.
ಹ್ಞೂ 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 ಹ್ಞೂ
ಅವಾಗ ತೊಂದರೆ ಕೊಡೋಕೆ ಸ್ಟಾರ್ಟ್ ಮಾಡಿದಾಗ ಏನೈತೆ ಯಾವ್ಯಾವ ರೀತಿ ಇವನ್ನ ಆ್ಯಂಗಲಲ್ಲಿ ಆಟ ಆಡಿಸ್ಬೇಕು ಆ ರೀತಿ ಆಟ ಆಡಿಸ್ತಾ ಇರ್ತಾರೆ.
ಹ್ಞೂ ಹ್ಞೂ ಹ್ಞೂ
ಅವಾಗ ಏನಾಗುತ್ತೆ, ಈ ಆಸ್ಪತ್ರೆಗೆ ಹೋದಾಗ ಏನಾಗುತ್ತೆ, ಒಂದಿನ ಸೊಂಟ ನೋವು, ಹೊಟ್ಟೆ ನೋವು, ತಲೆನೋವು ಬರೋದು, ಈ ಅದೇ ಏನೈತೆ ಜೀವ ಉಯ್ಕೊಂಡೋದಂಗೆ ಆಗೋದು, ಕಾಲು ಕೈ ಬೆವರ್ತು ಬಿಡ್ತಾವಣ್ಣ.
ಹ್ಞೂ ಹ್ಞೂ ಹ್ಞೂ
ಈ ಹೆಂಗೆ ಅಂತಂದರೆ ಸ ಏನೋ ಬಿಸಿಲು ದೆಗೆ ಒಳಗಿದ್ದಂಗೆ ಜೀವ ಹೋದಂಗೆ ಒಂಥರ ಭಯ ಹುಡ್ತಂಗೆ ಆಗುತ್ತೆ, ಕಾಲು ಬೆವತ್ತು ಬಿಡ್ತವೆ.
ಓಕೆ. ಹ್ಞೂ ಹ್ಞೂ ಹ್ಞೂ
ಆವಾಗ ಬೆವತಂಗೆ ಬೆವತಂಗೆ ಸೆಕೆ ನೀರು ಸುಸ್ತುಗಳು ಜಾಸ್ತಿ ಆಗುತ್ತೆ.
ಹ್ಞೂ ಹ್ಞೂ
ಆವಾಗ ಏನಾಗುತ್ತೆ, ಜೀವನೆಲ್ಲ ಒಳಗೆ ಹಿಂಡ್ತಾ ಇರ್ತೈತೆ ಅವನಿಗೆ.
ಹ್ಞೂ ಹ್ಞೂ
ಇನ್ನೇನು ಸಾಯ ಸಮಯ ಹತ್ರ ಬಂದಾಗ ಯಾವ ಮನ್ಸ ವ್ಯಕ್ತಿ ಆಡ್ತಾ ಇರ್ತಾನಲ್ಲ ಆ ಥರ ಆಡ್ತಾ ನಿಂತ್ಕೊಳತ್ತೆ.
ಹ್ಞೂ ಓಕೆ.
ಅವಾಗ ಏನಾಗುತ್ತೆ, ಇದು ವಾಮಾಚಾರದ ಪ್ರಯೋಗದೊಳಗೇನೈತೆ ಇದನ್ನು ಆಟ ಆಡಿಸ್ತಾವ್ರೆ.
ಹ್ಞೂ
ಅಲ್ಲೇ ಅದೇನೈತೆ ಇಲ್ಲಿಗೂ ಇರೋ ಕಲೆಕ್ಷನ್ ಕಟ್ ಮಾಡಿದಾಗ ಈ ವ್ಯಕ್ತಿ ಉಳ್ಕೊಂತಾನೆ ಅನ್ನೋದು ಗೊತ್ತಾಗ್ತಾನೆ.
ಹ್ಞೂ
ಆಮೇಲೆ ಅಮ್ಮನ ಹತ್ರ ನಾನು ಇನ್ನೊಂದು ಪ್ರಶ್ನೆ ಹಾಕ್ಯಂತೀನಿ, ಇವನಿಗೆ ಆಯಸ್ ಇದೆಯಾ ಇಲ್ವಾ ಅಂತ ಕೇಳ್ತೀನಿ.
ಓಕೆ. ಹ್ಞೂ ಓಕೆ. ಹಾಂ.
ಆಯಸ್ ಇವನಿಗೆ ಇದೆಯಾ ಇಲ್ವಾ ಅಂತಾನೆ.
ಹ್ಞೂ
ಅವಾಗ ಏನೈತೆ ಕುರ್ತ್ಕೊಂಡು ಅಮ್ಮನ ಏನೈತೆ ಹಿಂಗೆ ನೋಡಿದಾಗ ಅಮ್ಮ ಹೇಳುತ್ತೆ ಇವನಿಗೆ ಆಯಸ್ ಐತೆ ಅಂದರೆ ಐತೆ ಅಂತ ಹೇಳುತ್ತೆ, ಇಲ್ಲ ಅಂತಂದ್ರೆ ಇಲ್ಲಪ್ಪ ಅಂತ ಹೇಳುತ್ತೆ.
ಹ್ಞೂ ಹ್ಞೂ ಹ್ಞೂ
ಹ್ಞೂ ಇದೇ ನಮ್ಮ ಊರಾಗೇನೈತ ನಮ್ಮ ದೇವರು ಹೇಳಿತ್ತು ಇದನ್ನು ಒಂದು ಆರು ತಿಂಗಳು ಟೈಮ್ ಕೊಟ್ಟೈತಮ್ಮ.
ಹ್ಞೂ ಹ್ಞೂ
ಆರು ತಿಂಗ್ಳಿಗೆ ಏನೈತೆ ಇವನಿಗೆ ಡೆತ್ ಆಗುತ್ತೆ.
ಹ್ಞೂ
ಆರು ತಿಂಗಳು ಅಷ್ಟೇ ಅದಕ್ಕಂತ ಮೊನ್ನೆ ಏನೈತೆ ಡೆತ್ ಆಯ್ತು ಆರು ತಿಂಗಳು.
ಓಕೆ, ಅಂದರೆ ಹೇಳಿದ್ದಂಗೆ ಆಯಿತು. ಹಾಂ ಹಾಂ.
ಇಷ್ಟು ವಯಸ್ಸಿಗೆ ಅಂತಲೇ ಈ ಸಾಯ್ತಾರೆ ಅಂದರೆ ಸಾಯ್ತಾರೆ ಅಂತ ಹೇಳ್ತಾನೆ.
ಹ್ಞೂ ಹ್ಞೂ
ಅದನ್ನೇ ನಮ್ಮ ಮುಚ್ಚಿಕ್ಕಣಲ್ಲ, ವಯಸ್ಸಿದ್ದು ಉಳ್ಕೊಂತಾರೆ ಅನ್ನೋದ್ರೆ ಉಳಿಸ್ತೈತಿ. ಅಮ್ಮನಿಗೆ ಶರಣಾಗಿ ಬಂದಾಗ
ಹ್ಞೂ ಬೇರೆ ಥರದ ಸಮಸ್ಯೆಗಳಾಗಿದ್ದರೆ ಮಾತ್ರ ರೆಡಿ ಮಾಡಿಕೊಟ್ಟು ಉಳಿಸುತ್ತೆ. ಆಯಸ್ಸು ಮುಗ್ದಿದ್ರೆ ದೇವರು ಕೂಡ ಬಿಟ್ಬಿಡುತ್ತೆ ಅಷ್ಟೇ.
ವಾಮಾಚ ಅವ್ರ ಋಣ ಅನ್ನದ ಋಣ ಅಣ್ಣ.
ಹಾಂ.
ಮತ್ತೇನಾಯ್ತೋ ಇದು ಕೆಲವ್ರುಗಳು ಏನೈತೆ ನಾನಾ ತಪ್ಪುಗಳನ್ನ ಮಾಡಿಬಿಟ್ಟು ಪಾಪ ಮಾಡಿಬಿಟ್ಟು ಕರ್ಮಗಳನ್ನ ಮಾಡಿ
ಹ್ಞೂ
ದೇವಸ್ಥಾನ ಪ್ರವೇಶ ಮಾಡ್ತಿದ್ದಂಗೆ ಒಳ್ಳೇದಾಗಬೇಕು ಅಂದ್ರೆ ಆಗಲ್ಲ.
ಹಾಂ, ಬಂದ ತಕ್ಷಣ ನಮ್ಮದು ಸಮಸ್ಯೆ ಕ್ಲಿಯರ್ ಆಗಬೇಕು ಅಂದರೆ ಆಗಲ್ಲ.
ಯಾಕೆ ಅಂದರೆ ಎಲ್ಲ ಪಾಪದವರೇ ಒಂದೇ ದಿನಕ್ಕೆ ಬಗೆಹರಿಸ್ಕೊಳಕ್ಕಾಗಲ್ಲ ಅಣ್ಣ.
ಹಾಂ. ಹ್ಞೂ ಹ್ಞೂ
ಯಾಕೆ ಅಂದರೆ ನೀನು ತಪ್ಪು ಎಷ್ಟು ಮಾಡಿರ್ತೀಯ ಅಷ್ಟು ತಪ್ಪನ್ನು ಪ್ರಾಯಶ್ಚಿತ್ತ ಅನುಭವಿಸ್ಲೇಬೇಕು ನೀವು.
ಹ್ಞೂ
ದೇವ್ರನ್ನ ನಾವು ಯಾವತ್ತು ನಮ್ಮ ತಪ್ಪಾಗೈತೆ, ನಾನು ಮಾಡಿರೋ ತಪ್ಪು ಅಪರಾಧ ಅಂತೇಳಿ ಯಾವತ್ತು ನಾವು ದೇವ್ರಿಗೆ ಶರಣಾಗ್ತೀವಿ ಅವತ್ತು ನಮ್ಗೆ ಎಲ್ಲ ಫಲನೂ ಸಿಗುತ್ತೆ.
ಹ್ಞೂ ಹ್ಞೂ
ಅಲ್ಲಿಗೇನೈತೆ ಅವತ್ತು ನಮಗೆ ದೇವ್ರು ಕ್ಷಮಿಸ್ತಾನಂತಕ್ಕ.
ಹ್ಞೂ ಹ್ಞೂ
ನಾನು ಐವತ್ತು ನನಗೇನೈತೆ, ನನ್ನ ದೇವಸ್ಥಾನಕ್ಕೆ ಬಂದರು ನನಗೆ ಒಳ್ಳೇದಾಗಲಿಲ್ಲ, ಆ ದೇವಸ್ಥಾನಕ್ಕೆ ಹೋದ್ರೆ ಒಳ್ಳೇದಾಗಲಿಲ್ಲ ಅನ್ನಲ್ಲ, ದೇವರು ನಿಮ್ಮನ್ನು ಅಲ್ಲಿ ಕ್ಷಮಿಸಲಿಲ್ಲ ಅನ್ನೋದು ಅರ್ಥ.
ಹ್ಞೂ. ಅಂದರೆ ನೀವು ದೇವಸ್ಥಾನಕ್ಕೆ ಹೋಗ್ಬೋದು, ಬಟ್ ಅಲ್ಲಿ ದೇವರು ನಿಮ್ಮನ್ನು ಕ್ಷಮಿಸೋದ್ರ ಮೇಲೆ ಡಿಪೆಂಡ್ ಇರುತ್ತೆ ಸಮಸ್ಯೆ ಬಗೆಹರಿಯುತ್ತೋ ಇಲ್ಲೋ ಅಂತ. ಬಟ್ ಹೋಗಿ ಬಂದರೆ ಆಗಲ್ಲ ಇಲ್ಲಿ.
ಹೌದು, ದೇವರು ಕ್ಷಮಿಸ್ದಾಗ ಒಂದೇ ಕ್ಷಣ ಸಾಕಣ, ವಾರ ಹದಿನೈದು ದಿನ ತಿಂಗಳು ಟೈಮೇ ಕೊಡಲ್ಲ.
ಹಾಂ. ಸೊ ಯಾಕೆ ದೇವರು ಕ್ಷಮಿಸೆ ಕ್ಷಮಿಸ್ಬೇಕಲ್ಲ ಆಲ್ಮೋಸ್ಟು.
ಅವನು ತಿದ್ಕೆ ಅಂತಾನೆ ಬದಲಾಗ್ತಾನೆ ಅಂತ ಟೈಮ್ ಕೊಡ್ತವೆ.
ಹಾಂ.
ವಾರ ಮೂರು ದಿನ ನಾಲ್ಕು ದಿನ ತಿಂಗಳು ನೋಡೋಣ ಅಂತಾನೆ.
ಹ್ಞೂ
ಅವನು ಯಾವಾಗ ಹತ್ತ ಏನೈತೆ ದುಷ್ಟ ಶಕ್ತಿಗಳಿಂದನ ಏನೈತೆ ಕೆಟ್ಟ ಕೆಟ್ಟ ಚಟಗಳನ್ನ ಮಾಡ್ಕೊಂಡು ಕೆಟ್ಟ ಯಾ ಇದನ್ನೇ ಜನಕ್ಕೆ ತೊಂದರೆ ಕೊಡ್ತಾ ಇರೋದು, ನೋವು ಕೊಡ್ತಾ ಇರೋದು, ಈ ಥರನೇ ಮಾಡ್ಕೊಂಡು ಹೋಗ್ತಾ ಇರ್ತಾನೋ.
ಹ್ಞೂ ಹ್ಞೂ
ಅವ್ನ ತಪ್ಪನ್ನ ಯಾವಾಗ ತಿದ್ಕೊಳಲ್ವೋ ಆ ತಪ್ಪನ್ನ ತಿದ್ದಲಿಲ್ಲ ಅನ್ನೋಕೆ ದೇವ್ರು ಇನ್ನೂ ಕ್ಷಮಿಸಲ್ಲ, ಬಿಟ್ಬಿಡ್ತೈತಿ.
ಹ್ಞೂ ಬಿಟ್ಬಿಡುತ್ತೆ. ಹ್ಞೂ
ಇಂಥನ್ನ ಕಾಪಾಡಿ ಏನು ಪ್ರಯೋಜನ, ಕಾಪಾಡ್ದಲ್ಲಿದ್ದರೆ ಏನು ಪ್ರಯೋಜನ ಅಂತೇಳಿ.
ಹ್ಞೂ ಹ್ಞೂ
ಅದಕ್ಕೇನೈತೆ, ಇವನು ಇದ್ರೂ ವೇಸ್ಟು ಇಲ್ದಿರಿದ್ರು ವೇಸ್ಟ್, ಇವನು ಏನು ಬೇಕಾಗಿಲ್ಲ ನನಗೆ ಅಂತ ಅದೇನು ದೇವರಕ್ಕೆ ಎಂಟ್ರಿನೇ ಇಲ್ಲ.
ಹ್ಞೂ
ಅವನು ಬರ್ಬೋದು, ಬಂದರೆ ಸಾವಿರ ಜನ ಬರೋದ್ಕಿಂತ ಹತ್ತು ಜನ ಬಂದರೆ ಒಳ್ಳೆಯವ್ರು ಸಾಕಣ.
ಹ್ಞೂ.
ದೇವಾಲಯಕ್ಕೇನೈತೆ ಕಷ್ಟ ಹೋಗುತ್ತೆ.
ಸೊ ಇದ್ರ ಬಗ್ಗೆ ನೆಕ್ಸ್ಟು ನಾನು ನಿಮ್ಮ ದೇವಸ್ಥಾನದಲ್ಲಿ ಒಂದು ಬಂಟನ್ನು ನೇಮಿಸಿದ್ದೀರಿ ಅಂತ ಹೇಳಿದ್ರಿ, ಆ ಬಂಟಂದೊಂದು ಫೋಟೋ ಕಳಿಸಿದ್ರಿ. ಅದ್ರ ಬಗ್ಗೆ ನಾವು ನೆಕ್ಸ್ಟ್ ವಿಡಿಯೋದಲ್ಲಿ ಅಲ್ಲಿ ಏನು ಕೆಲಸ ಮಾಡ್ತಾರೆ ಬಂಟ ಅನ್ನೋದನ್ನು ಮಾತಾಡೋಣ.
ಹಾಂ ಕ್ಷೇತ್ರ ಪಾಲಕ.
ಓಕೆ, ಸೊ ವೀಕ್ಷಕರೇ, ಯಾಕಂದರೆ hattilakkamma ದೇವಸ್ಥಾನದಲ್ಲಿ ಒಬ್ಬ ಬಂಟನ್ನು ನಿಲ್ಲಿಸಿದ್ದೀನಿ, ಅದರದ್ದೊಂದು ಫೋಟೋ ನನಗೆ ಕಳಿಸಿದ್ದಾರೆ. ಸೊ ಅದನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ಕಂಪ್ಲೀಟಾಗಿ ಅದ್ರ ಬಗ್ಗೆ ಮಾತಾಡ್ತೀನಿ. ಎಪಿಸೋಡ್ ನೋಡ್ತಾ ಹೋಗಿ. ನಮಸ್ಕಾರ.
ನಮಸ್ತೆ ವೀಕ್ಷಕರೇ.